ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಬಿಜೆಪಿಯಲ್ಲಿ ಯಾಕೋ ಏನೋ ಬಣದ ಬಡಿತಾಟ ನಿಲ್ತಾ ಇಲ್ಲ. ಯತ್ನಾಳ್ಗೆ 3 ದಿನಗಳ ಒಳಗೆ ಉತ್ತರ ಕೊಡಿ ಅಂತ ನೋಟಿಸನ್ನು ನೀಡಿದ್ದಾರೆ. ನಂತರದಲ್ಲಿ ಯಾರನ್ನ ರಾಜ್ಯಾಧ್ಯಕ್ಷರನ್ನು ಮಾಡಬೇಕು, ಯತ್ನಾಳ್ನ ಸಸ್ಪೆಂಡ್ ಮಾಡಬೇಕಾ ಏನು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿ ತಿಳಿಸುತ್ತೆ ಅಂತ ಸೋಮಣ್ಣ ಅವರ ಮನೆಯಲ್ಲಿ ನಿನ್ನೆ ದೆಹಲಿನಲ್ಲಿ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿದೆ ಅಂತ ಹೇಳಿತ್ತು. ಆದರೆ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ, ನನಗಿನ್ನ ನೋಟಿಸ್ ಅಧಿಕೃತವಾಗಿ ಬಂದಿಲ್ಲ, ನೋಡಿ ಉತ್ತರ ಕೊಡ್ತೀನಿ ಅಂತ. ಅದೇನೇ ಆಗಿರಲಿ, ಬಿಜೆಪಿಯ ಬಣದ ಬಡಿದಾಟ ಬಹಳಷ್ಟು ಜೋರಾಗೇ ಇದೆ. ಇದರ ಮಧ್ಯದಲ್ಲೇ ಚಿಕ್ಕಬಳ್ಳಾಪುರದ ಸಂಸದರಾದ ಸುಧಾಕರ್ ಅವರು ಏನು ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದ ಸಂದೀಪ್ ರೆಡ್ಡಿ ಅವರಿಂದ ವಿಜಯೇಂದ್ರ ಅವರ ಮೇಲೆ ಅವರು ರೆಬೆಲ್ ಆಗಿದ್ರು. ಅದರ ಪರಿಣಾಮ ಇವತ್ತು BJP high command ಸಂದೀಪ್ ರೆಡ್ಡಿ ಅವರ ಜಿಲ್ಲಾಧ್ಯಕ್ಷ ಮಾಡಿದ ಆದೇಶವನ್ನು ತಡೆ ಹಿಡಿಯುವಂತೆ ಹೇಳಲಾಗಿದೆ. ಅದರಿಂದ ಸಿಟ್ಟಿಗೆದ್ದ ಸಂದೀಪ್ ರೆಡ್ಡಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಸುಧಾಕರ್ ಅವರ ವಿರುದ್ಧವಾಗಿ ಅವರ ಅನೇಕ ಅವ್ಯವಹಾರಗಳನ್ನು ಬಯಲಿಗೆಳೆಯುವುದಾಗಿ ತಿಳಿಸಿ ತಮ್ಮ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೊರೋನಾ ಸಂದರ್ಭದಲ್ಲಿ ಸುಧಾಕರ್ ಅವರು ತಮಿಳುನಾಡಿನ ಮೈಕ್ರೋ ಫೈನಾನ್ಸ್ಗೆ ಹಣವನ್ನು ನೀಡಿ ಅದರಿಂದ ಲಾಭ ಮಾಡ್ಕೊಳ್ತಿದ್ದಿದ್ದು ವಿಷಯ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಅವರ ಅವ್ಯವಹಾರಗಳನ್ನೆಲ್ಲ ಇನ್ನು ಮುಂದೆ ನಾನು ಸುಧಾಕರ್ ಅವರ ಎಲ್ಲ ಬಂಡವಾಳಗಳನ್ನು ಬಯಲು ಮಾಡ್ತೀನಿ ಅಂತ ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ದಾರೆ. ಇದರ ಮಧ್ಯದಲ್ಲಿ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರನ್ನ ಅವರು ಹೊಗಳಿ, ಪ್ರದೀಪ್ ಈಶ್ವರ್ ಅವರು ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಹೇಳಿದ್ದಾರೆ. ಜೊತೆಗೆ ಸುಧಾಕರ್ ಅವರಿಗೆ ಇನ್ನು ಮುಂದೆ ಗಂಡಾಂತರ ಕಾದಿದೆ ಅಂತ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಏನೇ ಆದರೂ ಬಿಜೆಪಿಯ ಬಣಗಳು, ಒಂದು ರೆಬೆಲ್ ಬಣ, ಒಂದು ವಿಜಯೇಂದ್ರನ ಬಣ, ಒಂದು ಸುಧಾಕರ್ ಅವರ ಬಣ ಮತ್ತು ಶ್ರೀರಾಮುಲು ಬಣ, ಮನೆಯೊಂದು 100 ಬಾಗಿಲಾಗಿದೆ. ಈಗ ದೆಹಲಿ ಚುನಾವಣೆ ಮುಗಿದು ದೆಹಲಿಯಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಅದರ ನಂತರದಲ್ಲಿ ಕರ್ನಾಟಕದ ಕಡೆ ಗಮನ ಹರಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಆದ್ರೂ ಏನೇ ಆದರೂ BJP high command ಆದಷ್ಟು ಬೇಗ ನಿರ್ಧಾರವನ್ನು ತೆಗೆದುಕೊಂಡು ಬಣದ ಬಯಲಾಟಗಳಿಗೆ ಕೊನೆ ಮಾಡುತ್ತಾ ನೋಡ್ಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಮಸ್ಕಾರ.